A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಶಿಕ್ಷಣ, ಮನರಂಜನೆ ಹಾಗೂ ಅಭಿವೃದ್ಧಿಗೆ ಉತ್ತೇಜಿಸುತ್ತದೆ ಅಂತ ರಾಂಪುರ ಆರೂಢ ಮಠದ ನಿತ್ಯಾನಂದ ಮಹಾರಾಜರು ಹೇಳಿದರು. ಸಿಂದಗಿ ತಾಲೂಕಿನ ರಾಂಪುರ ಪಿಯ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಶಿಕ್ಷಣ ಸಂಯೋಜಕ ಎಂಪಿ ಬಿಸೆ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಅನ್ನು ಅತಿಥಿಯಾಗಿ ಆರ್ಎಂಎಸ್ಎ ಪ್ರೌಢಶಾಲೆಯ ಮುಖ್ಯ ಗುರುಮಾತೆ ನುಸ್ರತ್ ಕೌಸರ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಲ- ಉಪಾಧ್ಯಕ್ಷ ಲಕ್ಷ್ಮಣ ಸೊನ್ನ, ಜಿಒಸಿಸಿ ಬ್ಯಾಂಕ್ ನಿರ್ದೇಶಕಿ ಜಯಶ್ರೀ ಬೆಣ್ಣಿ, ಎಸ್ಎಂ ಮಸಳಿ, ಕೆಎಂ ಮಡ್ನಾಡಿ, ರಾಜೇಶ್ವರಿ ಕಾಸಾರ, ಶರಣಗೌಡ ಪಾಟೀಲ್ ವೇದಿಕೆ ಮೇಲಿದ್ದರು. ಸಿಆರ್ಪಿ ಪಿಆರ್ ಓಲೇಖಾರ್ ಪ್ರಾಸ್ತಾವಿಕ ನುಡಿಯನ್ನಾಡಿದರು. ಡಿಸಿ ಜಾಧವ್ ಸ್ವಾಗತಿಸಿದರು. ಜೆಎ ಮುಲ್ಲಾ ವಂದಿಸಿದರು. ಈ ಸಂದರ್ಭದಲ್ಲಿ G N Patil, P G Katigonda, Siddalinga Chaudhary, C R Myageri, K V Tegalli, S G Kattimani, G N Chavan, S M Kudgi ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವಶೀಂ ಗೋಗಿ.
ವರವಲ್ಲವೇ ಓ ಸ್ವಾಮಿ ಹೂ ಹಣ್ಣುಗಳು, ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳ ಲಯವೆಲ್ಲ ನಿನ್ನದು. ಈ ರಾಗ, ಈ ತಾಳ, ಈ ಹಾಡು, ಈ ಇಂಪು ಎಲ್ಲವೂ ನಿನ್ನದಲ್ಲವೇ? ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ಹೂ ಹಣ್ಣುಗಳು, ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ಹೂ ಹಣ್ಣುಗಳು. ಮಿನುಗುವ ಚುಕ್ಕೆಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಆ ಸೂರ್ಯ, ಆ ಚಂದ್ರ, ಈ ರಾತ್ರಿ, ಈ ಹಗಲು ಎಲ್ಲವೂ ನಿನ್ನದಲ್ಲವೇ? ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ಹೂ ಹಣ್ಣುಗಳು, ನೀನಿಟ್ಟ ವರವಲ್ಲವೇ.
ಅಣ್ಣ ಕನಕಂದು ಸ್ವರ್ಗ ಸುಂದರ, ಸ್ವರ್ಗ ಸುಂದರ, ವೀರ ಧೀರರಾಳಿದ ಭವ್ಯ ಭಾರತ, ನಮ್ಮ ಭಾರತ. ಶಾಂತಿ, ಸ್ನೇಹ, ಸೌಹಾರ್ದ ಇಲ್ಲಿ ಸಂತತ, ಇಲ್ಲಿ ಸಂತತ. ತಮಲಿ ತಮಲಿ ಎಂದು ದೇಶ ಪ್ರೇಮ ಮಿಡಿಯುವ ಭಾರತೀಯರೆಂಬ ನಮ್ಮದಾಗಲಿ. ಭಾರತಾಂಬೆಗೆ ನಾವು ನಮಿಸುವ, ಭಾರತಾಂಬೆಗೆ ನಾವು ನಮಿಸುವ. ಸತ್ಯಮೇವ ಜಯತೆ ಎಂದು ಜಗಕ್ಕೆ ಸಾರುವ, ಜಗಕ್ಕೆ ಸಾರುವ ಧೀರ ಧೀರರ.
ತೆಗ್ಗೇಳಿ ಗುರುಗಳಿಂದ ಈಗ ಸನ್ಮಾನ ಹಾಗೂ ಸ್ವಾಗತ. ಎಲ್ಲ ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯೊಂದಿಗೆ ಮಹಿಳೆಯರಿಗೆ ಅಭಿನಂದಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮುಂದೆ ಬಾ, ಏಯ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.